ಅವ್ರ ಡೈರೆಕ್ಷನ್ ಸಿನಿಮಾ ನೋಡೋಕು, ಅವ್ರು ಆಕ್ಟ್ ಮಾಡಿರುವಂತ ಸಿನಿಮಾ ನೋಡೋಕು ಏನ್ ಡಿಫರೆನ್ಸ್ ಇರುತ್ತೆ ನಿಮಗೆ?
So especially UI.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
Because ಇದು ಒಂದು ತುಂಬಾ ದೊಡ್ಡ ಕ್ಯಾನ್ವಾಸ್ ಅಲ್ಲಿ ಮಾಡ್ತಾ ಇರೋದ್ರಿಂದ, like he's involved in VFX ಆಗಲಿ, ಎಲ್ಲದರಲ್ಲಿ ಪ್ರತಿಯೊಂದು like small small things detail work ಮಾಡ್ತಿದ್ದಾರೆ. ಸೊ ಆನೆಸ್ಟ್ಲಿ ಲೈಕ್ ನಾವು ಯಾರು ಡಿಸ್ಟರ್ಬ್ ಮಾಡಬಾರ್ದು ಅವಾಗ ಅವ್ರಿಗೆ. ಸೊ ಯಾರು ಫ್ಯಾಮಿಲಿ ಫಂಕ್ಷನ್ಸ್ಗೆ ಕರೆಯಲ್ಲ, ಯಾರು ಏನೋ ನಾವು ಏನೋ ಅನ್ಕೊಳ್ಳಲ್ಲ. ಬರ್ತ್ಡೇಸ್ ಆಗ್ಲಿ, ಆನಿವರ್ಸರೀಸ್ ಆಗ್ಲಿ, ಆ ಟೈಮ್ ಅಲ್ಲಿ ಬಂದಿದ್ರೆ ನಮ್ಗೆ ಗೊತ್ತಿರುತ್ತೆ ಅವ್ರು ನಮ್ಗೆ ಸಿಕ್ಕಲ್ಲ. ಅದೇ ನಾವು ಬೇಜಾರ್ ಮಾಡ್ಬಾರ್ದು, because of course ಇದು ದೊಡ್ಡ ಜವಾಬ್ದಾರಿ ಅದು. ಇಷ್ಟೊಂದು ಜನ ಫ್ಯಾನ್ಗಳು ಆಲ್ ಓವರ್ ಇಂಡಿಯಾ ಕಾಯ್ತಿದ್ದಾರೆ ಅಂದ್ರೆ we have to give him that space and that respect. So ಹಾಗಾಗಿ ನಾನು ಆಸ್ ಅ ಹೆಂಡತಿ ನಾನು ಅವ್ರ ಹತ್ರ ಇಲ್ಲದೆ ಸಪೋರ್ಟ್ ಮಾಡ್ತೀನಿ ದಟ್ ನೀವು ನಿಮ್ ಪಾಡಾಗಿ ನಿಮ್ ಕೆಲಸ ಮಾಡಿ.
Upendra ಅವರು ಡೈರೆಕ್ಷನ್ ಮಾಡ್ತಾರೆ ಒಂದು ಸಿನಿಮಾ ಅಂತ ಅಂದ್ರೆ ಅದು ಹೆವಿ ಹೈಪ್ ಅಲ್ಲಿ ಇರುತ್ತೆ. ಆಮೇಲೆ ಜನಗಳು ಕೂಡ ಕ್ಯೂರಿಯಸ್ ಇಂದ ಕಾಯ್ತಾ ಇರ್ತಾರೆ, ಉಪ್ಪಿ ಸರ್ ಡೈರೆಕ್ಷನ್ ಮಾಡೋದು ಯಾವಾಗ ಅಂತ. ಸರ್ ಸೂಪರ್ ಮಾಡ್ತಾರೆ, ಸೊ ಅದಾದ್ಮೇಲೆ ಉಪ್ಪಿ 2 ಮಾಡ್ತಾರೆ, ಆಮೇಲೆ ಯಾವಾಗ ಯಾವಾಗ ಅಂತ ಕಾತರದಿಂದ ಕಾಯ್ತಾ ಇರ್ತಾರೆ.
ಹೌದು.
UI ಬರ್ತಾ ಇದೆ. ನಿಮ್ಗೆ ಮನೇಲಿ ಇರ್ತೀರಲ್ವಾ, ಸೊ Upendra ಅವರು ಡೈರೆಕ್ಷನ್ಗೆ ಕೈ ಹಾಕ್ತಾರೆ ಅಂತ ನಿಮಗೆ ಏನಾದ್ರು ಒಂದು ಹಿಂಟ್ ಸಿಗುತ್ತಾ ನೆಕ್ಸ್ಟ್ ಏನೋ ಸ್ವಲ್ಪ ದಿನ ಮಾಡ್ತಾರೆ?
ಯಾ, ಹಿಂಟ್ ಅಲ್ಲ, ಅವ್ರಿಗೆ ಆಕ್ಚುಲಿ ಅವರೇ ಕತೆ ಬರೀತಾರೆ. ಓಕೆ, ಬೇರೆಯವ್ರ ಕತೆ ತಗೊಂಡು ಅವ್ರು ಡೈರೆಕ್ಷನ್ ಮಾಡಲ್ಲ. ಸೊ ಅದಕ್ಕೆ ಇಷ್ಟು ಗ್ಯಾಪ್ ಆಗುತ್ತೆ, because ಅವ್ರ ಇನ್ಸ್ಪಿರೇಷನ್ ಆಗಿ ಅವ್ರಿಗೆ ಅನ್ಸ್ಬೇಕು, ಕತೆ ಬರಿಬೇಕು, ಆಮೇಲೆ ಆ ಕತೆನ ಸಿನಿಮಾ ಮಾಡ್ಬೇಕು ಅಂತ ಅವ್ರಿಗೆ ಅನ್ಸ್ಬೇಕು. ತುಂಬಾ ಜನ ಇರ್ತಾರೆ, ಯಾಕೆ ಇಷ್ಟ ಟೈಮ್ ತಗೊಂತಾರೆ. ಸೊ ಆ ಒಂದ್ ಕ್ರಿಯೇಟಿವ್ ಪ್ರೋಸೆಸ್ ಇದೆ, ಅದು ಟಕ್ ಅಂತ ಆಗಲ್ಲ, ಓ ಈ ಸಬ್ಜೆಕ್ಟ್ ಚೆನ್ನಾಗಿದೆ, ಇದ್ರ ಮೇಲೆ ಒಂದ್ ಕತೆ ಮಾಡಿ ಡಿರೆಕ್ಟ್ ಮಾಡ್ಬೇಡ, ಇಲ್ಲ. Because ನೀವು ಅವ್ರ ಮೂವೀಸ್ ನೋಡಿರ್ತೀರಾ, ಅದರಲ್ಲಿ ಎಷ್ಟು ಲೇಯರ್ಸ್ ಇದೆ ಅಂಡ್ ಎಷ್ಟೋ ಥಾಟ್ ಪ್ರೊಸೆಸ್ ಇದೆ, ಅದಕ್ಕೆ ಜೊತೆಲಿ ಡೈಲಾಗ್ಸ್ ಆಗ್ಲಿ ಎಲ್ಲ ಅವರೇ ಬರೀತಾರೆ. ಆಮೇಲೆ ಅದನ್ನ ಒಂದ್ ಪ್ಲಾನಿಂಗು. ಸೊ ಹಾಗಾಗಿ ಕೆಲವು ಸತಿ ಅವ್ರ ಇನ್ಸ್ಪಿರೇಷನ್ ಇಲ್ಲ ಅಂದ್ರೆ ಅವ್ರೇನು ಬರೆಯಲ್ಲ, ಆಚೆ ಹೋಗಿ ಆಕ್ಟ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಅವ್ರ ಮನಸ್ಸೊಳಗೆ ಶಿಫ್ಟ್ ಆಗ್ಬೇಕು ದಟ್ ನಾನು ಇದು ಬರಿತೀನಿ, ಇದು ಒಂದ್ ಅನ್ಸುತ್ತೆ. ಸೊ ಆವಾಗನೇ ಆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಅದು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾರ?
ಯಾ, ಆಫ್ ಕೋರ್ಸ್.
ಓಕೆ,
ಯಾವಾಗ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ ನೆಕ್ಸ್ಟ್ ಏನೋ ಮಾಡೋಣ. He writes a lot actually, but ಇದನ್ನ ಡೆವಲಪ್ ಮಾಡಿ ಇದು ಕತೆ ಮಾಡಿ ತಿರ್ಗಾ ನಾನು ಡೈರೆಕ್ಟ್ ಮಾಡ್ಬೇಕು, ಅದು ಒಂದು ಪ್ರೋಸೆಸ್.
ಕರೆಕ್ಟ್.
ಸೊ ಫಸ್ಟ್ ಅದು ಅವರಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು, ಅವ್ರ ಮೈಂಡ್ ಅಲ್ಲಿ ಅವ್ರ ಹಾರ್ಟ್ ಇಂದ ಸ್ಟಾರ್ಟ್ ಆಗ್ಬೇಕಲ್ಲ. ಬಟ್ ಅದಾದಾಗ ನಮ್ಗೆ ಗೊತ್ತಾಗತ್ತೆ, ಓಕೆ ಇದು ಒಂದು ಸ್ಟಾರ್ಟ್ ಆಗತ್ತೆ ಅಂತ, ನೆಕ್ಸ್ಟ್ ಅವರು ಮಾಡ್ತಾರೆ ಅಂತ. ಸೊ
ಓಕೆ, ಈಗ ಜನಗಳೆಲ್ಲ ಒಂದಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಯಾವಾಗ ಯಾವಾಗ ಅಂತ. ಸೊ ನಿಮ್ಗೆ ಹೆಂಗಿರುತ್ತೆ ಅವ್ರ ಡೈರೆಕ್ಷನಲ್ ಸಿನಿಮಾ ನೋಡಕ್ಕೂ ಅವ್ರು ಆಕ್ಟ್ ಮಾಡಿರುವಂತ ಸಿನಿಮಾ ನೋಡಕ್ಕೂ ಏನ್ ಡಿಫ್ರೆನ್ಸ್ ಇರುತ್ತೆ ನಿಮ್ಗೆ?
ನಾವು ಖುಷಿ ಪಡ್ತೀವಿ, ಬಟ್ ನಾವೆಲ್ಲ ರೆಡಿ ಆಗ್ಬಿಡ್ತೀವಿ ದಟ್ ಅವ್ರು ನಮ್ಗೆ ಸಿಕ್ಕಲ್ಲ ಇವಾಗ ಒಂದ್ 6 ಮಂತ್ಸ್, because ಅವ್ರು ಕಂಪ್ಲೀಟ್ಲಿ ಅದರಲ್ಲಿ ಇನ್ವಾಲ್ವ್ ಆಗ್ಬಿಡ್ತಾರೆ. So especially UI actually, because ಇದು ಒಂದು ತುಂಬಾ ದೊಡ್ಡ ಕ್ಯಾನ್ವಾಸ್ ಅಲ್ಲಿ ಮಾಡ್ತಾ ಇರೋದ್ರಿಂದ, like he's involved in VFX ಆಗ್ಲಿ, ಎಲ್ಲದರಲ್ಲಿ ಪ್ರತಿಯೊಂದು like small small things detailed work ಮಾಡ್ತಿದ್ದಾರೆ. ಸೊ ಆನೆಸ್ಟ್ಲಿ ಲೈಕ್ ನಾವು ಯಾರು ಡಿಸ್ಟರ್ಬ್ ಮಾಡಬಾರ್ದು ಅವಾಗ ಅವ್ರಿಗೆ. ಸೊ ಯಾರು ಫ್ಯಾಮಿಲಿ ಫಂಕ್ಷನ್ಸ್ಗೆ ಕರೆಯಲ್ಲ, ಯಾರು ಏನೋ ನಾವು ಏನೋ ಅನ್ಕೊಳ್ಳಲ್ಲ, ಬರ್ತ್ ಡೇಸ್ ಆಗ್ಲಿ ಆನಿವರ್ಸರೀಸ್ ಆಗ್ಲಿ, ಆ ಟೈಮ್ ಅಲ್ಲಿ ಬಂದಿದ್ರೆ ನಮ್ಗೆ ಗೊತ್ತಿರತ್ತೆ ದಟ್ ಅವ್ರು ನಮ್ಗೆ ಸಿಕ್ಕಲ್ಲ.
ಓಕೆ.
ಅದೇ ನಾವು ಬೇಜಾರ್ ಮಾಡ್ಬಾರ್ದು, because of course it's a ದೊಡ್ಡ ಜವಾಬ್ದಾರಿ ಅದು. ಇಷ್ಟೊಂದು ಜನ ಫ್ಯಾನ್ಗಳು ಆಲ್ ಓವರ್ ಇಂಡಿಯಾ ಕಾಯ್ತಿದ್ದಾರೆ ಅಂದ್ರೆ we have to give him that space and that respect.
hmm Hmm hmm
So ಹಾಗಾಗಿ ನಾನು ಆಸ್ ಅ ಹೆಂಡತಿ ನಾನು ಅವ್ರ ಹತ್ರ ಇಲ್ಲದೆ ಸಪೋರ್ಟ್ ಮಾಡ್ತೀನಿ ದಟ್ ನೀವು ನಿಮ್ ಪಾಡಾಗಿರಿ, ನಿಮ್ ಕೆಲಸ ಮಾಡಿ.
ಓಕೆ.
ಬಟ್ ಆಲ್ಸೋ ನಮಗೆ ತುಂಬಾ ಖುಷಿ ಆಗುತ್ತೆ because ನಾನು ಫ್ಯಾನ್ ಕೂಡ as an actress of his work, as a ಅಭಿಮಾನಿ ನನ್ಗೆ ಕೂಡ ಖುಷಿ ಆಗುತ್ತೆ ಅವ್ರ ಮೂವೀಸ್ ನೋಡಿದಾಗ.
hmm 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 hmm. ನಿಮಗೆ ಯಾವ ತರ ಒಂದು ಥಾಟ್ ಬಂದಿದ್ಯಾ, ನಾನು ಡೈರೆಕ್ಷನ್ ಟ್ರೈ ಮಾಡೋಣ ಇಲ್ಲ ಡೈರೆಕ್ಷನ್ ಮಾಡ್ಬೋದು ಅಂತ ಇದೆಯಾ?
ಯಾ, ಖಂಡಿತ ಖಂಡಿತ ತುಂಬಾ ಥಾಟ್ ಬರುತ್ತೆ. Because ನಾನು ಅದು next eventually it's a part of film making and it's all those things ಎಲ್ಲ ಒಟ್ಟಿಗೆ ಆಲ್ಮೋಸ್ಟ್ ಅಲ್ವಾ.
ಹಾ.
ಲೈಕ್ ನನಗೆ ಕಾಸ್ಟ್ಯೂಮ್ಸ್ ಅಂದ್ರೆ ಇಷ್ಟ. ಉಪ್ಪಿ 2 ಅಲ್ಲಿ ಒಂದಷ್ಟು ಕಾಸ್ಟ್ಯೂಮ್ಸ್ ಮಾಡಿದೆ ನಾನು, ಪ್ರೊಡಕ್ಷನ್ ಮಾಡಿದೆ ನಾನು.
ಹ್ಮ್ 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 ಹ್ಮ್
ಸೊ ಬಟ್ ಇನ್ನೂ ತುಂಬಾ ಕಲಿಯೋದಿದೆ, ಅಷ್ಟ್ ಸುಲಭ ಅಲ್ಲ ಡೈರೆಕ್ಷನ್ ಮಾಡೋದು.
ಹ್ಮ್
ಅವ್ರ ಜೊತೆ ವರ್ಕ್ ಮಾಡಕ್ ತುಂಬಾ ಆಸೆ ಇದೆ ಅಂಡರ್ ಹಿಮ್. ಲೈಕ್ ಈ ಮೂವಿನೂ ನಾನು ಅಸಿಸ್ಟ್ ಮಾಡೋಣ ಅನ್ಕೊಂಡಿದ್ದೆ, ಬಟ್ ಮನೆ ನೋಡ್ಕೋಬೇಕಾಗತ್ತೆ ಅಲ್ವಾ ಒಂದ್ ಕಡೆ, so I can't come there. ಅಲ್ಲಿ ಇದ್ರೆ ಅದು ನನ್ನ 24 ಅವರ್ ಜಾಬ್ ಆಗ್ಬಿಡುತ್ತೆ ಅವ್ರ ಜೊತೆಲಿ. ಸೊ ಹಾಗಾಗಿ ಇಷ್ಟು ದಿವಸ ಆಗ್ಲಿಲ್ಲ.
ಹ್ಮ್.
ಬಟ್ ಒಂದ್ ಕನಸಿದೆ ಡೈರೆಕ್ಷನ್ ಮಾಡ್ಬೇಕು ಅಂತ ಒಂದಿದೆ.
ಬಟ್ ಯಾವ ಜಾನರ್ ಅಲ್ಲಿ ಮಾಡ್ಬೋದು ನೀವು ಅಂತ?
ಅದೆಲ್ಲ ಗೊತ್ತಿಲ್ಲ, ಬಟ್ ಖಂಡಿತ Upendra ಅವ್ರಿಗೆ ಡೈರೆಕ್ಟ್ ಮಾಡ್ಬೇಕಂತ ತುಂಬಾ ಆಸೆ ಆಗುತ್ತೆ.
ಅವ್ರಿಗೆ ಡೈರೆಕ್ಟ್ ಮಾಡ್ಬೇಕು ಅಂತ ಹಂಗಾದ್ರೆ ಪಕ್ಕ ಡಿಫ್ರೆಂಟ್ ಆಗಿರುವಂತ ಸಿನಿಮಾನೇ.
<laughs> ಅವ್ರು ಒಪ್ಕೋಬೇಕಲ್ವಾ, ಅದಕ್ಕೆ ಸ್ಕ್ರಿಪ್ಟ್ ಮಾಡು ಫಸ್ಟ್ ಅಂತ. ಅದಕ್ಕೆ ಎಷ್ಟು ನಾವು ಅದಕ್ಕೆ ನಾವು ಲೈಕ್ ರೆಡಿ ಆಗ್ಬೇಕು.
ನಿಮ್ಮ ಮಾತನ್ನ ತೆಗೆದು ಹಾಕುವಂತ ಚಾನ್ಸೇ ಇಲ್ಲ, ಫಸ್ಟ್ ಮಾಡಿ ಅಂತಾನೆ ಹೇಳೋದೆ ನಾವು.
<laughs> ನೋಡೋಣ, let's see.
Yes sir.